ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಸರ್, ಇದೊಂದು Maruti Suzuki Omni ಒಂದು ಗಾಡಿ.
ಹಲೋ.
ಹಲೋ.
ಹೇಳಿ.
ಓಮಿನಿ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ.
ಎಷ್ಟು ಮಾಡಲು ಗಾಡಿದು?
2008.
2008. ಓನರು?
ಓನರ್ ಇದು ಮೂರನೇ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಒಂದು ಕಡೆ 50,000 ರೂಪಾಯಿ ಇಸ್ಕೊಂಡಿದ್ದಾನೆ, ಅದರ 50,000 ರೂಪಾಯಿ ಇಸ್ಕೊಂಡಿದ್ದಾನೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡ್ಕೊಡಿ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಅರ್ಥ ಆಗಿಲ್ಲ.
ಗಾಡಿ ಓಡಿರೋದು ಎಷ್ಟಿದೆ?
ಚೆಕ್ ಮಾಡಲಿ ಸರ್, ಮಧ್ಯಾಹ್ನ ಅಂತ ಗಾಡಿ ಬಂದಿದೆ.
ಹೌದಾ? ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಓಕೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರಾ?
ಇಲ್ಲ.
ಆ ಥರ ಏನಿಲ್ಲ. ಎಸಿನ ನಾನ್ ಎಸಿನ ಇದು?
ನಾನ್ AC.
Non AC. ಇದು ಪೆಟ್ರೋಲ್ ಮತ್ತು LPG ಎರಡು ಫಿಟೆಡ್ ಇದೆಯಾ?
ಹಾಂ, ಯಾವುದು.
RTO approval ಇದೆಯಾ?
ಹ್ಞೂ, ಅದೇ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇಲ್ಲಿ ತಳಿ.
ಯಾವುದು?
ತಮಿಳ್ನಾಡು, ತಮಿಳ್ನಾಡು ತಳಿ ಹತ್ರ ಬರುತ್ತೆ.
ತಮಿಳ್ನಾಡ?
ಹಾಂ.
ತಮಿಳ್ನಾಡು ತಳಿನಾ?
ಹಾಂ.
ನಮ್ಮ ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಹತ್ರ ಬರ್ತದೆ?
ನೀವು ಯಾವ ಊರಾಗಿದ್ದೀರಾ ಈಗ?
ನಾವೇನು ಯೂಟ್ಯೂಬಿಂದ ಮಾಡಿದ್ದು, ಮೈಸೂರವರು.
Okay okay.
ನೀವು?
ಇಲ್ಲಿ ನಮಗೆ ರಾಮನಗರ ಪಕ್ಕ ಸರ್, ಕನಕಪುರ ರಾಮನಗರ ಪಕ್ಕ.
ಕನಕಪುರ ರಾಮನಗರ ಪಕ್ಕ ಬರ್ತದಾ?
ಹಾಂ.
ಓಕೆ ಓಕೆ, ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
1.35.
1,35,000.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಫೈನಲ್ ಅದೇ ಬಂದರೆ ಯಾವುದೋ ಒಂದು ಎರಡು ಮೂರು ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಎಷ್ಟು?
ಒಂದು ಎರಡು ಮೂರು 5 ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ.
ಎರಡು ಮೂರು ಐದಾ?
ಅದೊಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಬಿಡ್ತೇನೆ.
ಒಂದು 5,000 ನೆಗೋಷಿಯೇಟ್ ಮಾಡ್ತೀರಾ? ಒಂದು ಲಕ್ಷದ ಎಷ್ಟು ಕೊಡ್ತೀರಾ?
1.30ಗೆ.
1,30,000.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಕಳ್ಸ್ಕೊಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ.